ಎಲ್ರಿಗೂ ನಮಸ್ಕಾರ ರೀ. ಇನ್ನೇನ ಶಿವರಾತ್ರಿ ಮುಗೀತಲ್ಲ, ಎಲ್ಲಾರ ಊರಾಗೂ ಹಲ್ಗಿ ಸಪ್ಳ ಕೇಳ್ಸಾಕತ್ತೈತಿ. ಯಾಕಪ್ಪ ಅಂತಂತಂದ್ರ ಹೋಳಿ ಹುಣ್ಣಿಮೆ ಬಂದೇ ಬಿಡ್ತು. ಈ ಸಾರಿ ಹೋಳಿ ಹುಣ್ಣಿಮೆಗೆ ನಾವು ನವಲ್ಗುಂದದ ರಾಮಲಿಂಗ ಕಾಮಣ್ಣಗ ನಾವು ಬಂದೇವಿ. ಇಲ್ಲಿ ಏನಪ್ಪಾ ವಿಶೇಷ ಅಂತಂದ್ರ ಹೋಳಿ ಹುಣ್ಣಿಮೆಗಿಂತ ಮುಂಚೆ ಏಕಾದಶಿ ಬರ್ತೈತಲ್ರಿ, ಅದ್ರ ಮರ್ದಿನ ದ್ವಾದಶಿ ಅಂದು ನಿಂತ ಭಂಗಿ ಒಳಗಡೆ ಕಾಮಣ್ಣನ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರ. ಈ ಕಾಮಣ್ಣನ ಹೋಳಿ ಹಬ್ಬದ ದಿನ ಏನ್ ಮಾಡ್ತಾರ, ಅದೇ ಹೋಳಿ ಹುಣ್ಣಿಮೆ ದಿನ ಅದನ್ನ ಕಾಮದಹನ ಕ್ರಿಯೆಯನ್ನ ಮಾಡ್ತಾರ. ಮತ್ತೆ ಯುಗಾದಿ ಮರ್ದಿನ ಪ್ರತಿಪದದಂದ ಏನ್ ಮಾಡ್ತಾರಪ್ಪ ಅಂತಂತಂದ್ರ ಮರು ಹುಟ್ಟನ್ನ ಪಡೆದುಕೊಂಡ ಕಾಮಣ್ಣ ಕುಳಿತ ಭಂಗಿ ಒಳಗಡೆ ಪೂಜಿಸಲ್ಪಡ್ತಾನ. ಬರ್ರಿ, ಇನ್ನು ಈ ನವಲ್ಗುಂದದ ಕಾಮದೇವರ ವಿಶೇಷತೆ ಏನೈತಿ ಅಂತ ಹೇಳಿ ತಿಳ್ಕೊಳ್ಳೋಣ. ನೀವು ತಿಳ್ಕೊಬೇಕಂತಂದ್ರ ನಮ್ಮ ವಿಡಿಯೋನ ನೋಡ್ರಿ, ನಿಮ್ಗೆ ಇಷ್ಟ ಆತಂತಂದ್ರ ಲೈಕ್ ಮಾಡ್ರಿ, ಮತ್ತೆ ಹೊಸದಾಗಿ ನಮ್ಮ ವಿಡಿಯೋ ನೀವು ನೋಡಾಕತ್ತಿದ್ರಿ ಅಂತಂದ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮೆಲ್ಕ ಮೆಲ್ಕ ನಾಗರತ್ನ, ನೋಡಿವ, ಬಟ್ ಹಾಕಿ ವಾಂತಿ ಮಾಡ್ಕೊಳಕ್ ಹೋಗ್ಬೇಡ, ತ್ರಾಸ ಆಕತಿ. ಬೆಳಗ್ಗೆ ಬೇರೆ ಏನು ತಿಂದಿಲ್ಲ ಏನಿಲ್ಲ, ನೋಡು, ಕಳ್ಳೆಲ್ಲ ನೋವಿದಂಗೆ ಆಕಾವು. ಬೇಡ ಬೇಡ, ಇನ್ನೇನು ವಾಂತಿ ಮಾಡ್ಕೊಳಕ್ ಹೋಗ್ಬೇಡ. ತಗೋ ನೀರು ಕುಡಿಯವನ್ನ, ಸ್ವಲ್ಪ ಹಳ ಆರಂಭಿಸ್ದಂಗೆ ಆಕತಿ. ನೋಡಿಲ್ಲ, ಆಗ್ಲೇ ನವಲ್ಗುಂದಕ್ಕೆ ಬಂದ ಬಿಟ್ಟೇವಿ. ಹೋಗಿ ಪಾಳೆ ಹಚ್ಚಿ ಕಾಮಣ್ಣನ ದರ್ಶನ ಮಾಡ್ಕೊಳ್ಳೋದಷ್ಟ. ಸಾಕು ಸಾಕು, ಬಿಡಿವ, ಬಟ್ ಹಾಗಿಟ್ಟೆಲ್ಲ ಹಾಕಿ ಮಾಡ್ಕೊಳಕ್ ಹೋಗ್ಬೇಡ. ಈ ಗಿರ್ಜಿ ಈಕೆ ವಾಂತಿ ಮಾಡ್ಕೊಳಕ್ ನೋಡಾಕತ್ರ ನನಗ ಒಂಥರ ಆಗಾಕತ್ತೈತಿಲೇವ. ಇವ ಪುಣ್ಯಕ ಗಾಡ್ಯಾಗ ಕುಂತಾಗ ವಾಂತಿ ಮಾಡ್ಕೊಳ್ಳಿಲ್ಲ, ಇಲ್ಲ ಅಂತಂದ್ರು ಆ ಗಾಡ್ಯಾಗ ಬುಯ್ಕ್ ಬುಯ್ಕ್ ಅಂತ ಹೇಳಿ ವಾಂತಿ ಮಾಡ್ಕೊಂಡ್ಬಿಟ್ಟಿದ್ಲು ಅಂತಂದ್ರು ನಂದು ಪಿಂಕ್ ಕಲರ್ ಸೀರೆ ಹಾಳಾಗಿ ಹೋಗ್ಬಿಡ್ತಿತ್ತವ ಇವ. ಚಲೋ ಆತು ಬಿಡು, ನವಲ್ಗುಂದಕ್ಕ ಮುಟ್ಟಿದ ಮೇಲೆ ವಾಂತಿ ಮಾಡ್ಕೊಳಕತ್ಲಲ್ಲ, ಎಷ್ಟರ ಯಾಕೆ ರೊಕ್ಕಕ್ಕವಲ್ಲಾಕ ಹೋಗ್ಲತ್ತಾಗ. ಇತ್ತ ಬಾಲಿವ, ಎಟ್ಟ ಕೆಟ್ಟ ವಾಸನೆ ಐತಿ, ಈ ಕಡೆ ನಿಲ್ಲೋಣ. ಹ್ಞೂ ಯವ್ವ, ಇದೊಂದು ಹುಚ್ಚು ಮೂಳಿ, ಯಾವ್ದಾರ ಒಂದು ಗಾಡಿ ಹತ್ತಿ ಹೊಂಟಿ ಅಂತಂದ್ರ ಬರೀ ವಾಂತಿ ಮಾಡ್ಕೊಂತತಿ. ಅಲ್ಲ ನೋಡು, ಇದ್ರ ಹೊಟ್ಯಾಗರ ಒಂದು ಕೂಸು ಹುಟ್ಲಿಲ್ಲ, ಕುಂದ್ ಹುಟ್ಲಿಲ್ಲ, ಅವಾಗರ ಹಿಂಗ ವ್ಯಾಕ್ ವ್ಯಾಕ್ ಅಂತ ಹೇಳಿ ವಾಂತಿ ಮಾಡ್ಕೊಂಡ್ರ ಒಂದು ಅರ್ಥ ಇರ್ತತ. ಇದೇನ ಒಂದಿಟ್ಟು ಬಸ್ ಹತ್ತಿದ್ರ ಗಾಡಿ ಹತ್ತಿದ್ರ ಸಾಕು ನೋಡು, ಹಂಗ ಅಲ್ಲಿಂದನ ಸುಯ್ ಅಂತ ಹೇಳಿ ದ್ವಾಸೆ ಬೇಕು ಅಂತ ಬಂದ ಬಿಡ್ತಾಳ. ಅಯ್ಯಯ್ಯವ, ಹೋಗ್ಲಿ ಬಿಡಯ್ಯವ, ಅಕ್ಕಿ ವಾಂತಿ ಮಾಡ್ಕೊಂಡಿದ್ದನ ದ್ವಾಸೆ ಹೊಲ್ಸಾಕತ್ತಿ ನೀನು? ನಾನು ಜೀವನದಾಗ ದ್ವಾಸಿಂದ್ರ ತಿನ್ಬೇಕ ಬೇಡ ಅಯ್ಯವ. ಯವ್ವ parakka, ಈಗ ಸಮಾಧಾನ ಆತ ನೋಡು. ಅಲ್ಲ, ಹೊಟ್ಯಾಗ ಹಂಗ ಒಂದು ಥರ ಚರಿಗೆ ಉಳಿಸ್ದಂಗ ಆಗಾಕತ್ತಿ ಬಿಟ್ಟಿತ್ತು. ಇದನ್ನೆಲ್ಲ ವಾಂತಿ ಆತಲ್ಲ, ಇನ್ನು ಹಳ ಆರಂಭಿಸ್ತತಿ ನೋಡು. ಅದಕ್ಕೆ ನಮ್ಮ ಮನೆಯವರು ನಿನಗೆ ಗಾಡಿ ಆಗಂಗಿಲ್ಲ ಹೋಗಬೇಡ ಅಂತಂದ್ರು. ಟ್ರೈನ್ಗೆ ಎಷ್ಟು ಅಡ್ಡಾಡು ಅಂತಾರ, ಆದ್ರೆ ಏನು ಮಾಡೋದು, ನನಗೂ ಆಸೆ ಅಂತ ಐತಲ್ಲ parakka, ಅದ್ರ ಸಂಬಂಧ ನಿಮ್ಮ ಜೊತೆಗೆ ಗಾಡಿಯಾಗ ಬಂದೆ ನೋಡು. ಅಲ್ಲ parakka, ನಿಮಗೂ ಎಲ್ಲ ಮಕ್ಕಳು ಮರಿ ಅದಾವು, ನನಗೂ ಒಂದು ಹೊಟ್ಯಾಗ ಕೂಸಂತ ಹುಟ್ಟಂತಂದ್ರೆ ಖುಷಿ ಆಕತ್ತಲ್ಲ. ನಾನು ಅದಕ್ಕೆ ಕಾಮಣ್ಣಗೆ ಬೇಡ್ಕೊಂಡು ಒಂದು ಇಲ್ಲೇ ತೊಟ್ಲ ತಗೊಂಡು ಹೋಗಿ ಪೂಜೆ ಮಾಡಿದ್ರಾತು ಅಂತ ಹೇಳಿ ಬಂದಾನೆ. ಕಾಮಣ್ಣ ನನಗೂ ಹೊಟ್ಯಾಗ ಕೂಸು ಹುಟ್ಟಿಸ್ತಾನಲ್ಲ parakka. ಅಯ್ಯ ನಾಗರತ್ನ, ಕೇಳಿಲೆ, ಇಂಥ ದೇವಸ್ಥಾನ ಇಡೀ ಕರ್ನಾಟಕದೊಳಗ ಎಲ್ಲೂ ಇಲ್ಲ. ಇದ್ರ ವಿಶೇಷ ಏನಪ್ಪಾ ಅಂತಂದ್ರ ಎಲ್ಲಾ ದೇವಸ್ಥಾನದೊಳಗ ಶಿವ, ಪಾರ್ವತಿ, ಗಣೇಶ, ಷಣ್ಮುಖ, ರಾಮ, ಕೃಷ್ಣ ಅಂತ ಹೇಳಿ ವಿಗ್ರಹ ಇಟ್ಟು ಪೂಜೆ ಮಾಡಿದ್ರ, ಇಲ್ಲಿ ನೋಡ ರಾಮನಿಂದ ಕಾಮ ಅಂತ ಹೇಳಿ ಕಾಮಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರ್ವಾ. ಹ್ಞೂ ನಾಗರತ್ನ, parakka ಹೇಳೋದು ಕರಿನ ಐತಿ. ಇಲ್ಲಿ ಕಾಮಣ್ಣ ಏನಪ್ಪಾ ಅಂತಂದ್ರ ಇಲ್ಲಿ ಯಾವ ಭಕ್ತರು ಬರ್ತಾರಲ್ಲ ಅವ್ರ ಮನೋ ಇಚ್ಛೆ ಏನೇ ಇರುವಲ್ದಾಕ ಅದನ್ನ ಈಡೇರ್ಸಂಗ ಮಾಡ್ತಾನ. ಹೋದ್ ವರ್ಷ ನಮ್ಮ ಅಕ್ಕನ ಮಗಳನ್ನ ಕರ್ಕೊಂಡ್ ಬಂದಿದ್ಯಾವ ಇಲ್ಲಿ ಆಕಿದು ಕಂಕಣ ಬಾಗಿ ಸಂಬಂಧ. ಆಕೆ ಇಲ್ಲಿ ಬಂದು ಅದು ದಂಡಿ ಅಂತ ಸಿಗ್ತತಿ, ಆ ದಂಡಿ ತಗೊಂಡ್ ಹೋಗಿ ಒಂದ್ ವರ್ಷ ಒಪ್ಪತ್ತು ಪೂಜೆ ಮಾಡಿಲ್ಲ ನೋಡ, ಅಷ್ಟ್ರೊಳಗ ಆಕಿಗೆ ಚಲೋ ಮಂತನ ಕೂಡಿ ಬಂದತ್ವಾ. ನೀನು ಹಂಗ ಬೇಡ್ಕೊಂಡು ತೊಟ್ಲ ತಗೊಂಡು ಪೂಜೆ ಮಾಡುವಂತೆ ಅಂತ. ನಡ್ರಿ ನಡ್ರಿ, ಇಲ್ಲೇ ಮಾತಾಡ್ಕೊಂತ ನಿಂತ್ರ ಲೇಟ್ ಆಕತಿ, ಹೋಗಿ ಪಾಳೆದಾಗ ಹಚ್ಚೋಣಂತ. ಈಗಿನ ಪಾಳೆ ಹಚ್ಚಿದ್ರ ಇನ್ನು ಎಷ್ಟೊತ್ತಿ ಬರ್ತತೇನೋ, ಜಗ್ಗ ಗದ್ಲಿರ್ತತಿ. ಮತ್ತ ಇನ್ನ ರಾತ್ರಿ ಎಲ್ಲ ಪಾಳೆದಾಗ ಎಲ್ಲಿ ನಿಲ್ಲದಾಕತಿ, ಜಲ್ದಿ ಜಲ್ದಿನ ಪಾಳೆದಾಗ ಹಚ್ಚಿ ದರ್ಶನ ಮಾಡ್ಕೊಂಡು ವಾಪಸ್ ಹೋಗ್ಬಿಡೋಣಂತ. ನೋಡ ಮಲಕ, ಈ parakka ನಾಗರತ್ನಕ್ಕ ಎಲ್ಲಿ ಹಿಂದೆ ಉಳಿದ್ರೆ ಏನೋ ಯವ್ವ. ನಾನು ಹೇಳಿದ್ನೆ ಅಲ್ಲೇ ಗುಡಿ ಕಡೆ ಕಾಯಿ ಹಣ್ಣು ತೊಟ್ಲ ಅವೆಲ್ಲ ಅಲ್ಲೇ ಸಿಗ್ತಾವ, ಅಲ್ಲೇ ತಗೊಳ್ಳೋಣ ಅಂತ ಹೇಳಿ. ಆಕೆ ಎಲ್ಲಿ ಕೇಳ್ತಾಳ parakka, ಆಕೆ ನಾಗರತ್ನ ಅಕ್ಕಗ ಅಲ್ಲೇ ಕೊಡ್ಸ್ಕೊಂತ ನಿಂತ್ಲ ಏನ. ಹ್ಞೂನ, ಈಗ ನೋಡು ಹಿಂಗಷ್ಟು ಕೂಡಿ ಬಂದಿರ್ತೀವಿ, ಒತ್ತಟಕ ಇದ್ವಿ ಅಂತಂದ್ರೆ ಚಲೋ ಹೌದಿಲ್ಲ. ಇಂಥ ಗದ್ದಲ್ದಾಗ ಅವ್ರು ಒತ್ತಟಕ ನಾವ್ ಒತ್ತಟಕ ವಾಯವ, ಇವ್ರ ಸಂಬಂಧ ಅಲ್ಲೊಂದಿಟ್ಟು ಇಲ್ಲೊಂದಿಟ್ಟು ನಿಂತ್ಕೊಂತ ಕಾಯ್ಕೊಂತ ಹೋಗೋದೈತಲ್ಲ, ಎದಕ್ ಬೇಕಾಗಿತ್ತೇನೋ ಯವ್ವ. ನಾನು ಅದಕ್ಕೆ ಇವ್ರು ನನ್ನ ಮನೆಯವ್ರಿಗೆ ಅಂದೆ ನಾನು, ಇಬ್ರು ಕೂಡಿ ಹೋಗಿ ಬರೋಣ ಅಂತ ಹೇಳಿ, ಅಯ್ಯ ಪಾರಕ್ಕನ ಜೊತೆ ಹೋಗ್ಬಾ ಅಂತ ಹೇಳಿ ಕಳಿಸ್ಯಾರ. ಈಕೆ ನೋಡು ಆಕೆ ನಾಗರತ್ನಕ್ಕನ ಜೊತೆಗೆ ಅಲ್ಲಿ ನಿಂತಾಳ ಏನ. ಹೋಗ್ಲಿ ಬಿಡ ಗಿರ್ಜಕ್ಕ, ಯಾಕೆ ಮನಸ್ಸಿ ಕಸಿ ಬಿಸಿ ಮಾಡ್ಕೊಂತಿದಿ? ನಾವೇನು ಬಿಸ್ಲಾಗ ನಿಂತೇವೇನ, ನೆಳ್ಳಾಗ ನಿಂತೇವಿ? ನೋಡಿಲ್ಲಿ ಮ್ಯಾಲ ನೋಡು, ನವಲ್ಗುಂದ್ ಮಂದಿ ಅಂತ ಚಂದ ಮ್ಯಾಲೆ ಪೆಂಡಲ್ಸ್ ಅಂತ ಹಾಕ್ಯಾರ. ಕಾಮಣ್ಣನ ಭಕ್ತರು ದೂರದಿಂದ ಬರ್ತಾರ, ಬಿಸಿಲಾಗ ದಣದ್ ಬಂದಿರ್ತಾರ ಅಂತ ಹೇಳಿ ಮ್ಯಾಲೆ ಪೆಂಡಲ್ ಸೆಟ್ಟು, ಅಲ್ಲಲ್ಲಲ್ಲೇ ಸಿರಾ ಪ್ರಸಾದದ್ದು, ಆಮೇಲೆ ಮಜ್ಜಿಗೆ ಹಾಲಿಂದ ಏನೋ ವ್ಯವಸ್ಥೆ ಮಾಡ್ಯಾರಂತ. ಯಾಕೆ ವಿಚಾರ ಮಾಡ್ಕೊಂತಿದಿ? ಬಾ ಇಲ್ಲಿ ಒಂದು ಸ್ವಲ್ಪ ಸಿರಾ ಪ್ರಸಾದ ತಗೊಳ್ಳೋಣ, ಅವ್ರು ಬರೋ ಮಠ ಅಂತಂದ್ರೆ ನಾವು ಪ್ರಸಾದ ತಗೊಳ್ಳೋದಾಕತಿ, ಮುಂದೆ ಹೋಗಿ ಪಾಳೆದ ನಿಲ್ಲಾಕ ಬರ್ತತಿ. ಹೋಲ್ಬಿಡು ಯಾಕ. ಅರೆ ಸೌಮ್ಯ, ಅದು ಸಚ್ಚಿಗೆ ಹೌದಾ? ಇಲ್ಲಿಗೆ ನಾವು ಬಂದು ಬೇಡ್ಕೊಂಡು ಅದು ಚಾಂದಿಗೆ ಸಿಗುತ್ತೆ ಅಂತಲ್ವಾ, ಅದನ್ನೇ ತೆಗೆದುಕೊಂಡು ಹೋಗಿ ಪೂಜಾಗೆ ಮಾಡಿದ್ರೆ ಮದ್ವೆಗೆ ಬೇಗ ಆಗುತ್ತಾ? ಹೂನ ಪಾತಿಮಕ್ಕ, ಕರೇನ ಐತೆ. ನಮ್ಮ ದೊಡ್ಡವ್ವ ಭಾಳ ದಿನದಿಂದ ಈ ರಾಮ್ಲಿಂಗ ಕಾಮಣ್ಣಗ ನಡ್ಕೊಂತಾಳ್ವ. ಆಕೆ ಮಗಗ ಕೆಲಸನ ಸಿಕ್ಕಿದ್ದಿಲ್ಲ, ಎಷ್ಟೋಕೊಂಡು ಓದಿದ್ದ. ಅವಾಗ ಇಲ್ಲಿ ಬಂದು ಬೇಡ್ಕೊಂಡು ಆ ಬೆಳ್ಳಿ ಪಾದ ಸಿಗ್ತಾವು, ಅವನ್ ತಗೊಂಡು ಹೋಗಿ ಪೂಜೆ ಮಾಡಿದ್ ನೋಡ. ಫಸ್ಟ್ ತುಂಬಿಕೊಡ್ದ ಅಂತಂದ್ರ ನಮ್ಮ ಅಣ್ಣಗ ಗೌರ್ಮೆಂಟ್ ನೌಕರಿನ ಸಿಗ್ಬೇಕು. ಹೂನ ಹಂಗ ಯಾರಿಗೆ ಮದುವೆ ಆಗಿರಂಗಿಲ್ಲಲ್ಲ ಅವರು ಇಲ್ಲಿಂದ ಬಾಸಿಂಗ ತಗೊಂಡು ಹೋಗ್ಬೇಕು. ಬಾಸಿಂಗ ಅಂದ್ರೆ ನಿನಗೆ ಗೊತ್ತೈತಿಲ್ಲ, ಅದನ್ನ ನಮ್ಮ ಮಂದಿ ಒಳಗ ಮದ್ವಿ ಒಳಗ ಹಣಿ ಕಟ್ತಾರಲ್ಲ ಅಂಥದ್ದು ಇಲ್ಲೇ ಬೆಳ್ಳಿದ ಸಿಗ್ತತಿ, ಅದನ್ನ ತಗೊಂಡು ಹೋಗಿ ಪೂಜೆ ಮಾಡ್ಬೇಕು. ಮತ್ತೆ ಮಕ್ಕಳು ಮರಿ ಹುಟ್ಟಿರ್ಲಿಲ್ಲ ಅಂತಂದ್ರೆ ಬೆಳ್ಳಿ ತೊಟ್ಲು ಸಿಗ್ತತಿ, ಅದನ್ನ ತಗೊಂಡು ಹೋಗಿ ಪೂಜೆ ಮಾಡ್ಬೇಕು. ಮತ್ತೆ ಮನ್ಯಾಗ ಯಾರಿಗಾರ ಆರಾಮಿರ್ಲಿಲ್ಲ ಅಂತಂದ್ರೆ, ನಮಗೇನಾರ ಭಾಳ ದಿನದಿಂದ ವಾಸಿ ಆಗದಂಥ ಕಾಯಿಲೆ ಇತ್ತು ಅಂತಂದ್ರೆ ಕುದುರೆ ಸಿಗ್ತತಿ, ಆ ಕುದುರೆ ತಗೊಂಡು ಹೋಗಿ ಪೂಜೆ ಮಾಡ್ಬೇಕು. ಮತ್ತೆ ಮನೆ ಒಳಗಡೆ ಇವನ ಅಂತಂಬೋಳು ಆಸ್ತಿ ಸಂಬಂಧ ಜಗಳ ಮಾಡ್ತಾರಲ್ಲ, ಅಂಥದ್ದೇನಾರ ಇತ್ತು ಅಂತಂದ್ರೆ ಛತ್ರಿ ಕೊಟ್ಟು ಪೂಜೆ ಮಾಡಿಸ್ಕೋಬೇಕಿಲ್ಲಿ. ಅಂದ್ರೆ ನಮ್ಮ ಮನೋ ಇಚ್ಛೆ ಏನಿರ್ತೈತಲ್ಲ ಅದು ಈಡೇರೇ ಈಡೇರ್ತತಿ ಅಲ್ಲ. ಮತ್ತು ನೋಡಿಲಿ, ನೆನಪಿಂದ ನಮ್ಮದು ಮನೋ ಇಚ್ಛೆ ಈಡೇರಿದ ಮೇಲೆ ನಾವೇನು ಮಾಡ್ಬೇಕು ಗೊತ್ತನ? ನಾವಿಲ್ಲಿಂದ ಏನು ತೊಗೊಂಡು ಹೋಗಿ ಪೂಜೆ ಮಾಡಿರ್ತೇವಲ್ಲ ಅಂಥದ್ದು ಮತ್ತು ಅದನ್ನು ತೊಗೊಂಡು ಬಂದು ಕಾಮಣ್ಣಗ ಅರ್ಪಿಸಿ ವಾಪಸ್ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ಬೇಕು ನೋಡುವ.
ಓ ಹೌದಾ ಸೌಮ್ಯ, ನಮ್ದು ಹೊಲಕ್ಕೆ ಒಂದು ಹುಡುಗಿ ಕೆಲಸಕ್ಕೆ ಬರುತ್ತೆ. ಆ ಹುಡುಗಿದು ಪಾಪ ಆ ವಯಸ್ಸಿಗೆ 35 ಆಗಿದೆ, ಮದ್ವೆಗೆ ಇನ್ನೂ ಆಗಿಲ್ಲ. ಆ ಹುಡುಗಿಗೆ ಪಾಪ ಹೇಳಿದ್ರೆ ಅವಳು ಇಲ್ಲಿಗೆ ಬಂದು ಅದು ನೀನು ಹೇಳಿದೆಯಲ್ಲ ತಲೆಗೆ ಕಟ್ಕೊಳ್ಳೋದು ಬಾಸಿಂಗಾಗೆ, ಅದು ತಗೊಂಡು ಪೂಜೆ ಮಾಡಿದ್ರೆ ಅವಳದು ಬೇಗ ಮದ್ವೆ ಆಗ್ಬಹುದು. ನಾನು ಅವಳಿಗೆ ಹೇಳ್ತೀನಿ ಮುಂದಿನ ವರ್ಷಕ್ಕೆ ಬರ್ಲಿಕ್ಕೆ. ಹೊಸಪ್ಪ ಯಾಪರಿಗದ್ಲೈತೆ ಮಲ್ಲವ, ವರ್ಷದಿಂದ ವರ್ಷಕ್ಕೆ ರಾಮ್ಲಿಂಗ ಕಾಮಣ್ಣ ಹಂಗ ಮಂದಿ ಕುಡ್ಸಕತ್ ಬಿಟ್ಟ ನೋಡು. ಈ ಗದ್ದಲ್ದಾಗ ಪಾರಾಗಿ ಇಲ್ಲಿ ಮಠ ಬರೋದ್ರಾಗ ಅಂತಂದ್ರ ಸಾಕ್ ಸಾಕಾಗಿ ಹೋದ್ವ ಯವ್ವ. ನಾನು ಅಲ್ಲೇ ಪಾಪ ಅಕ್ಕಿ ನಾಗರತ್ನ ವಾಂತಿ ಮಾಡ್ಕೊಂಡಿದ್ಲಲ್ಲ, ಹೊಟ್ಯಾಗ ಏನು ಇಲ್ದಂಗ ಆಗಿದ್ಕ ಒಂದ್ ಸ್ವಲ್ಪ ಸೋಡಾ ಕುಡಿಸ್ಕೊಂಡು ಕರ್ಕೊಂಬಂದೆ. ನಡ್ರಿ ನಡ್ರಿ ಯವ್ವ, ಪಾಳೆ ಹಚ್ಚು ನಡ್ರಿ. ಪಾರಕ್ಕ ನೀನು ಹಂಗ ಸೋಡಾ ಬಾಟ್ಲಿ ಎತ್ತಿ ಬಿಟ್ಟಿರ್ತೀವಿ, ಆಕಿಗೆಷ್ಟ ವಾಂತಿ ಮಾಡ್ಕೊಂಡಿದ್ಕ ಸೋಡಾ ಕುಡಿಸ್ಕೊಂಬಂದೆ ಅಂತ ಹೇಳಿ ಹೇಳ್ತಿ ಬಿಡವ. ನಡ್ರಿ ನಡ್ರವ, ಜಲ್ದಿ ಜಲ್ದಿ ಪಾಳೆಕ್ ಹೋಗಿ ಹಚ್ಚೋನು. ಇವ ಗಿರ್ಜಕ್ಕ, ನನಗೆ ಒಂದು ತೊಟ್ಲ ಬೇಡ, ಎರಡು ತೊಟ್ಲ ತಗೊಂಡ್ಬಿಡು. ನನಗೆ ಹುಟ್ಟ ಕೈಲಿ ಅವಳಿ ಜವಳಿ ಹುಟ್ಟಿ ಬಿಡುವಲ್ವಾಕ, ಎರಡೆರಡು ಸಾರಿ ಎಲ್ಲಿ ಪೆನಿ ಕೊಡಕ್ಕೆ ಹೋಗ್ಲಿ ಇವ. ಅದಕ್ಕೆ ಕಾಮಣ್ಣನ ಆಶೀರ್ವಾದದಿಂದ ಅವಳಿ ಜವಳಿ ಹುಟ್ಟಿ ಬಿಡ್ತಂತಂದ್ರೆ ಎರಡಕ್ಕೆ ನಾಲ್ಕು ತೊಟ್ಲ ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ಕನಿ. ಇವ ನಾಗರತ್ನಕ್ಕ, ಹಂಗೆಲ್ಲ ಇರಂಗಿಲ್ಲ, ಒಂದ ತೊಟ್ಲ ತಗೋ, ಅವಳಿ ಜವಳಿನಾರ ಕಾಮಣ್ಣ ಕೊಡ್ತಾನಂತ ನಿನಗೆ. ಮತ್ತೆ ಸೌಮ್ಯ, ನಿನಗೆ ಒಂದು ಬಾಸಿಂಗ ತಗೊಂತಾನೆ. parakka ಮತ್ತೆ ಮಲ್ಲಕ್ಕ ನಿನಗೇನು ತಗೊಳ್ಳಿ ಹೇಳ್ರಿ? ಗಿರ್ಜಕ್ಕ ನನಗೇನು ತಗೊಳಕ್ ಹೋಗ್ಬೇಡ. ನಾನು ಹಣಕಾಯಿನ ಊರಿಂದ ತಗೊಂಡ ಬಂದ್ಬಿಟ್ಟನಿ. ಹಿತ್ತಲಾಗ ಜಗ್ಗ ತೆಂಗಿನ ಗಿಡ ಅಲ್ಲ, ಅಲ್ಲಿ ಸುಲ್ಕೊಂಡು ಒಂದ್ ನಾಲ್ಕು ಕಾಯಿ ತಗೊಂಬಂದನಂತ, ನನಗೇನು ಬೇಡ. ಮತ್ತೆ ಮಲ್ಲವ ನಿನಗೇನು ತಗೋಬೇಕು ನೋಡು, ಜಲ್ದಿ ಜಲ್ದಿ ಹೋಗಿ ತಗೊಂಡ್ ಬರ್ಬರ್ರಿ. ಗಿರ್ಜಕ್ಕ ನನಗೇನು ಬೇಡ ಬಿಡು. ನಾನು ಇವರು ಮುಂದಿನ ವರ್ಷ ಬಂದಾಗ ಹರಕೆ ಕಟ್ಕೊಂಡು ಬರ್ತೇವಂತ. ಈ ವರ್ಷ ನಾನು ದಕ್ಷಿಣೆ ಅಷ್ಟ ಹಾಕಿಬಿಡ್ತೇನೆ. ಅಪ್ಪ ಕಾಮಣ್ಣ, ಈಗೇನಪ್ಪ ಜಗ್ಗಷ್ಟು ಓದ್ತಾರ, ಓದಾಕ ಗೌರ್ಮೆಂಟಿಂದ ಲೋನ್ ಕೊಡ್ತಾರ, ಹಂಗೂ ಹಿಂಗೂ ಓದಿ ಡಾಕ್ಟರ್ ಇಂಜಿನಿಯರ್ ಅಂತ ಹೇಳಿ ಹಾಗೇ ಬಿಟ್ಟಿರ್ತಾರ. ಈಗ ಹಂಗೆ ನೋಡಾಕತ್ರ ಓಣಿಗೊಬ್ಬ ಡಾಕ್ಟರ್ ಇಂಜಿನಿಯರ್ ಮಾಸ್ತರ್ ಅಂತ ಹೇಳಿ ಇದ್ದ ಬಿಡ್ತಾರ. ನನಗೆ ನೋಡಾಕ ಅಂತ ಹುಡುಗ ಒಟ್ಟ ಬರೋದು ಬೇಡಪ್ಪ. ನೋಡಿಲೆ, ನನಗೆ ಒಂದು 200 ಎಕರೆ ಹೊಲ ಇದ್ರೆ ಸಾಕು, ಹೊಲದ ತುಂಬ ಕೆಲಸ ಮಾಡಾಕ ಆಳಿರ್ಬೇಕು. ಮನ್ದಾಗ ಮನಿ ಹಕ್ಕಿ ಮನಿ ಅಂತಂದ್ರೆ 16 ಎತ್ತಿನ ಕಂತದ ಮನಿ ಇರಬೇಕು. ಆ ಕೆಲಸ ಮಾಡಾಕ ಕೈಗೊಂದು ಕಾಲ್ಗೊಂದು ಆಳಿರ್ಬೇಕು. ಮನಿ ಬಾಗಲ್ದಾಗ 4 ಟ್ಯಾಕ್ಟರ್ ಇದ್ದು 4 ಚಕ್ಕಡಿ ಇದ್ದು ಕೆಲಸ ಮಾಡಾಕ ಅಂಗಳ ತುಂಬ ಆಳಿದ್ದು ಬಿಟ್ರೆ ನನಗಿನ್ನೇನು ಬೇಡಪ್ಪ. ಅಂಥದ್ದೊಂದು ದೊಡ್ಡ ಮನಿ ನನಗೆ ಸಿಗಂಗ ಆಶೀರ್ವಾದ ಮಾಡಪ್ಪ ಕಾಮಣ್ಣ. ಏ ಯವ್ವ parakka, ನೀನು ಬೇಡ್ಕೊಂಡಿದ್ದು ಸಾಕು, ದೇವರು ನಿನಗ ಕೊಟ್ಟ ಮರ್ತಾನ. ನೋಡ್ರಿ ಈ ಕಡೆ ನೋಡ್ರಿ, ಒಂದ ಸೆಲ್ಫಿ ತಗೊಂತೇನಿ. ಹಾ ಹಾ ಹಾ, ರೆಡಿ ರೆಡಿ, ಹಾ ಕಿಸಕ್ ಕಿಸಕ್.